ಪುಂಡರಿಗೆ, ಎಂಇಎಸ್ ಪುಂಡರಿಗೆ ನಿಷೇಧಿಸಿ, ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ಪುಂಡರಿಗೆ, ಎಂಇಎಸ್ ಪುಂಡರಿಗೆ, ಎಂಇಎಸ್ ಪುಂಡರಿಗೆ.
ಎಂಇಎಸ್ಗೆ,
ಧಿಕ್ಕಾರ, ಧಿಕ್ಕಾರ.
ಎಂಇಎಸ್ಗೆ.
ಧಿಕ್ಕಾರ, ಧಿಕ್ಕಾರ.
ಉತ್ತರ ಕರ್ನಾಟಕ
ಅಭಿವೃದ್ಧಿಗೊಳಿಸಿ, ಅಭಿವೃದ್ಧಿಗೊಳಿಸಿ.
17ನೇ ಅಧಿವೇಶನ ಇದು. ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಅಧಿವೇಶನ ಅಂತ ಹೇಳಿ ಪ್ರತಿ ವರ್ಷ ವಿಧಾನಸಭೆಯ ಮುಂಚಿತವಾಗಿ ಮಾತನಾಡ್ತಾರೆ. ಒಂದು ಅಧಿವೇಶನದಲ್ಲೂ ಪ್ರಾಮಾಣಿಕವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಲಿಲ್ಲ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಆಗ್ಲಿಲ್ಲ, ಬೆಳಗಾವಿ ಸೇರಿದಂತೆ ಗಡಿನಾಡು ಅಭಿವೃದ್ಧಿ ಆಗ್ಲಿಲ್ಲ. ಶಾಸನ ಸಭೆಯಲ್ಲಿ ಪ್ರಾಮಾಣಿಕವಾಗಿ ಮಾತನಾಡ್ತಕ್ಕಂಥವರು ಇಲ್ವೇ ಇಲ್ಲ. ಇದು ಪರಿಸ್ಥಿತಿ. ಇವತ್ತು ನೀವು ಕರ್ನಾಟಕ ಏಕೀಕರಣ ಆಗಿ 1956 ನವೆಂಬರ್ 1, ಸುಮಾರು 70 ವರ್ಷ ಕಳೀತಾ ಬರ್ತಾ ಇದೆ. ಏನ್ ಮಾಡಿದ್ದೀರಿ ನೀವು? ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ ಏನ್ ಮಾಡಿದ್ದೀರಿ ನೀವು? ಈಗ ನೀವು ಒಬ್ಬರೇ ಅಲ್ಲ, ಹಿಂದಿನಿಂದಲೂ ಮೊದಲನೇ ಕರ್ನಾಟಕ ಏಕೀಕರಣ ಆದ ಮೇಲೆ ಮುಖ್ಯಮಂತ್ರಿ ಕಡಿದಾಳ್ ಮಂಜಪ್ಪ, ಕಡಿದಾಳ್ ಮಂಜಪ್ಪ, BD Jatti, ನಿಜಲಿಂಗಪ್ಪನವರು, ಹನುಮಂತಯ್ಯನವರು ಮೊದಲು, ಈ ರೀತಿ ಸಿದ್ದರಾಮಯ್ಯನವರೆಗೂ ಅನೇಕ ಮುಖ್ಯಮಂತ್ರಿಗಳು ಬಂದರು. ಯಾವ ಉದ್ದೇಶಕ್ಕೆ ಕರ್ನಾಟಕ ಏಕೀಕರಣ ಆಯಿತು, ಆ ಉದ್ದೇಶ ಈಡೇರ್ತಾ ಇಲ್ಲ.
ಭಾಷೆನೂ ಈಡೇರ್ತಾ ಇಲ್ಲ, ಜನಜೀವನ ಅನುಕೂಲ ಆಗ್ತಾ ಇಲ್ಲ. ಉತ್ತರ ಕರ್ನಾಟಕ ನರಕದಲ್ಲಿದೆ, ಕಲ್ಯಾಣ ಕರ್ನಾಟಕ ನರಕದಲ್ಲಿದೆ. ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಉದ್ಯೋಗ ಇಲ್ಲ. ಬಹಳ ಕಣ್ಣೀರಿನ ಕತೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾ ಇದ್ದಾರೆ, ಬೆಳಗಾವಿಯನ್ನ ವಿಭಜನೆ ಮಾಡಿ ಅಂತ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ನಾಲಿಗೆ ಬಾಯಿ ಭದ್ರವಾಗಿ ಇಟ್ಕೊಂಡಿರಿ, ಹಂಗೆಲ್ಲ ಮಾತಾಡಬಾರ್ದು. ಒಂದೇ ಒಂದು ಈಗ ಬೆಳಗಾವಿ ಇರ್ಬೇಕಾಗಿದೆ, ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗಿದೆ, ನಾವೆಲ್ಲ ಒಂದೇ ಅಂತ ಹೇಳ್ಬೇಕಾಗಿದೆ. ಈ ಸಂದರ್ಭದಲ್ಲಿ ನೀವು ಜಿಲ್ಲೆ ಜಿಲ್ಲೆಗಳನ್ನ ಮಾಡಿ ಬೆಳಗಾವಿಯ ಶಕ್ತಿಯನ್ನ ಹಾಳು ಮಾಡಬೇಡಿ. ಯಾವುದೇ ಕಾರಣಕ್ಕೂ ಬೆಳಗಾವಿ ಪಾಲಾಗಬಾರದು, ಬೆಳಗಾವಿ ವಿಭಜನೆ ಆಗ್ಲೇಬಾರದು. ಎಂಇಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಕರ್ನಾಟಕದಲ್ಲಿ ಯಾಕೆ ಇರಬೇಕು? ಮಹಾರಾಷ್ಟ್ರ ಏಕೀಕರಣ ಸಮಿತಿ ಕರ್ನಾಟಕದಲ್ಲಿ ಯಾಕಿರ್ಬೇಕು? ಈ ಕೂಡ್ಲೆ ಮೊದಲಿನಿಂದ ಹೇಳ್ತಾ ಇದ್ದೀವಿ, ಈ ಬಗ್ಗೆ ಯಾವ ಸರ್ಕಾರಗಳು ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ. ಎಂಇಎಸ್ ಗುಂಡಾಗಳನ್ನ ಗಡಿಪಾರ್ ಮಾಡಬೇಕು, ಎಂಇಎಸ್ ಹೋರಾಟಗಾರನ್ನ ಕಾಯಮ್ಮಾಗಿ ಜೈಲಿಡ್ಬೇಕು, ಎಂಇಎಸ್ ಕಾರ್ಯಾಲಯ ಇರೋ ಕೂಡ್ದು. ಈ ಬಗ್ಗೆ ಈ ವಾರದಲ್ಲಿ ನಾನೇ ಶಾಸನಸಭೆಯ ಮುಂದೆ ಏಕಾಂಗಿಯಾಗಿ ಹೋಗ್ತೇನೆ ಬೆಳಗಾವಿಗೆ. ಎಂಇಎಸ್ ನಿಷೇಧ ಮಾಡಲೇಬೇಕು ಅಂತ ಹೇಳಿ ಈ ಕಿವಿ ಇಲ್ಲದ ಸರ್ಕಾರಕ್ಕೆ, ಬಾಯಿಲ್ಲದ ಶಾಸಕರಿಗೆ, ಶಕ್ತಿ ಇಲ್ಲದ ಜನರಿಗೆ ಶಕ್ತಿ ತುಂಬಕ್ಕೋಸ್ಕರವಾಗಿ ನಾನೇ ಹೋಗ್ತೀನಿ ವಿಧಾನಸೌಧದ ಮುಂದೆ ಏಕಾಂಗಿ ಸತ್ಯಾಗ್ರಹ. ಎಂಇಎಸ್ ಸಂಪೂರ್ಣ ರದ್ದು ಮಾಡಬೇಕು, ಎಂಇಎಸ್ ನಿಷೇಧ ಮಾಡಬೇಕು ಅಂತೇಳಿ ಸಮಗ್ರವಾಗಿ ಒತ್ತಾಯ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಸಿದ್ದರಾಮಯ್ಯನವರ ಸರ್ಕಾರ ಈ ಕೂಡಲೇ ಎಂಇಎಸ್ ಸಂಪೂರ್ಣ ನಿಷೇಧ ಮಾಡಬೇಕು. ಇವತ್ತವರಲ್ಲಿ ಗಲಾಟೆ ಮಾಡಿದ್ದಾರೆ, ಎಲ್ಲರನ್ನ ಬಂಧನ ಮಾಡಬೇಕು, ಗಡಿಪಾರು ಮಾಡಬೇಕು. ಇದ್ರ ಜೊತೆಗೆ ಇಂಡಿಗೋ ಲಕ್ಷಾಂತರ ಜನ ಪ್ರಯಾಣಿಕರು ಕಣ್ಣೀರಿಡ್ತಾ ಇದ್ದಾರೆ. ಸುಮಾರು 6 ದಿನ ಆಯ್ತು. 6 ದಿನದಿಂದ ಅವರಿಗೆ ಸರಿಯಾದ ಊಟ ಇಲ್ಲ, ಸ್ಥಳ ಇಲ್ಲ, ಜಾಗ ಇಲ್ಲ, ಶೌಚಾಲಯ ಇಲ್ಲ. ಕೋಟಿ ಕೋಟಿ ನಷ್ಟ ಆಗಿದೆ. ಸತ್ತವರನ್ನ ನೋಡಕ್ಕಾಗ್ತಾ ಇಲ್ಲ, ಸತ್ತವರ ಬೂದಿ ಬಿಡಕ್ಕಾಗ್ತಾ ಇಲ್ಲ. ಬೆಂಗಳೂರು ವಿಮಾನ ನಿಲ್ದಾಣ ಸೇರಿದಂತೆ ದೇಶದ ಎಲ್ಲ ವಿಮಾನ ನಿಲ್ದಾಣಗಳಲ್ಲಿ ಸುಮಾರು 2000ಕ್ಕೂ ಮೇಲ್ಪಟ್ಟು ಇಂಡಿಗೋ ವಿಮಾನ ನಿಲ್ಲಿಸಿದ್ದಾರೆ. ಇದು ಎಂದೂ ಆಗಿರಲಿಲ್ಲ. ಈ ದೇಶ ಪ್ರಧಾನಮಂತ್ರಿಯವರು ಮೌನವಾಗಿರಕ್ಕಾಗೋದಿಲ್ಲ. ಈ ರೀತಿ ವಿಮಾನವೇ ದೇಶಾದ್ಯಂತ ನಿಂತೋದ್ರೆ ಮುಂದೆ ನಮ್ಮ ಪರಿಸ್ಥಿತಿ ಏನು, ದೇಶದ ಪರಿಸ್ಥಿತಿ ಏನು, ರಾಜ್ಯದ ಪರಿಸ್ಥಿತಿ ಏನು? ಒಂದೇ ಸಮನೆ ಒಂದು ದಿನಕ್ಕೆ ಲಕ್ಷಾಂತರ ಜನ ದೇಶ ವಿದೇಶ ರಾಜ್ಯಗಳಲ್ಲಿ ಓಡಾಡುವ ವಿಮಾನವನ್ನು ನಿಲ್ಲಿಸಿದ್ದೀರಿ. ಇದು ನಾವು ಒಂದೇ ಸಮನೆ ಚಳವಳಿ ಮಾಡ್ತಾ ಇದ್ದೀವಿ. ನಾಳೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ 12 ಗಂಟೆಗೆ ಮುತ್ತಿಗೆ ಹಾಕ್ತೀವಿ. ನಾಳೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಕನ್ನಡ ಚಳವಳಿ ಪಕ್ಷ ಮುತ್ತಿಗೆ ಹಾಕ್ತೀವಿ. ನಾಳೆ 12 ಗಂಟೆಗೆ ಬೆಂಗಳೂರಿಂದ ಹೊರಟು ಮುತ್ತಿಗೆ ಹಾಕ್ತೀವಿ. ಕೇಂದ್ರ ಸರ್ಕಾರ ಗಂಭೀರವಾಗಿ ತೀರ್ಮಾನ ತೆಗೆದುಕೊಳ್ಬೇಕು. ಇಲ್ಲ ಕೇಂದ್ರ ಸರ್ಕಾರ ರಾಜೀನಾಮೆ ಕೊಡಬೇಕು, ಪ್ರಧಾನಮಂತ್ರಿಯವರು ರಾಜೀನಾಮೆ ಕೊಡಬೇಕು, ವಿಮಾನ ಸಚಿವರು ರಾಜೀನಾಮೆ ಕೊಡಬೇಕು. ಕರ್ನಾಟಕದಲ್ಲಿ ಇದುವರೆಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಮಾನ ನಿಲ್ದಾಣಕ್ಕೆ ಹೋಗಿಲ್ಲ. ಕೂಡಲೇ ಹೋಗ್ಬೇಕು, ಪರಿಸ್ಥಿತಿ ವಿಚಾರಣೆ ಮಾಡಬೇಕು. ಇದು ನಮ್ಮ ರಾಜ್ಯದಲ್ಲಿ ಜನಜೀವನ ತೊಂದರೆ ಸಿಕ್ಕಿದ್ದಾರೆ. ನಾವು ನಾಳೆ ತೀವ್ರವಾಗಿ ಇದು ನಮ್ಮ ರಾಜ್ಯದಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಮುತ್ತಿಗೆ ಹಾಕ್ತೀವಿ. ಇಂಡಿಗೋಗೆ, ಇಂಡಿಗೋಗೆ, ಇಂಡಿಗೋಗೆ.
ಪ್ರತಿಭಟನೆಯಲ್ಲಿ ಎಂ ಜಗದೀಶ್ ಐಜೂರು, ರಾಜ್ಯ ಕರುನಾಡು ಸೇನೆ ಉಪಾಧ್ಯಕ್ಷರು, ಗಂಗಾಧರ್ ವಿಎನ್, ರಾಜ್ಯ ಉಸ್ತುವಾರಿ ಅಧ್ಯಕ್ಷರು, ಸಿಎಸ್ ಜಯಕುಮಾರ್ ಜಿಲ್ಲಾಧ್ಯಕ್ಷರು, ಲಕ್ಷ್ಮಿ ಜಿಲ್ಲಾ ಮಹಿಳಾ ಅಧ್ಯಕ್ಷರು, ಭಾಗ್ಯಸುಧಾ ತಾಲೂಕು ಮಹಿಳಾ ಅಧ್ಯಕ್ಷರು, ಜಯರಾಮು ಜಿಲ್ಲಾ ದಲಿತ ಘಟಕದ ಅಧ್ಯಕ್ಷರು, ವಿಜಯಕುಮಾರ್ ತಾಲೂಕು ಉಪಾಧ್ಯಕ್ಷರು, ಕುಮಾರ್ ತಾಲೂಕು ಕಾರ್ಯಾಧ್ಯಕ್ಷರು, ಪ್ರಸನ್ನ ನಗರ ಘಟಕದ ಅಧ್ಯಕ್ಷರು, ಶಿವಮೂರ್ತಿ ತಾಲೂಕು ಕಾರ್ಯದರ್ಶಿ, ಕೆಂಪರಾಜು ತಾಲೂಕು ಗೌರವಾಧ್ಯಕ್ಷರು, ಕೊತ್ತಿಪುರ ಸುರೇಶ್ ತಾಲೂಕು ಸಹ ಕಾರ್ಯದರ್ಶಿ, ಕರುನಾಡು ಸೇನೆ, ನಾರಾಯಣಸ್ವಾಮಿ ವಾಟಾಳ್ ಪಕ್ಷದ ಅಧ್ಯಕ್ಷರು, ಪಾರ್ಥಸಾರಥಿ ವಾಟಾಳ್ ನಾಗರಾಜ್ ಅವರ ಆಪ್ತ ಕಾರ್ಯದರ್ಶಿ, ಅಂಬುಜಾಕ್ಷಿ ವಾಟಾಳ್ ಪಕ್ಷದ ಮಹಿಳಾ ಅಧ್ಯಕ್ಷರು, ಮಹದೇವ್ ವಾಟಾಳ್ ಪಕ್ಷದ ಮುಖಂಡರು ಇನ್ನಿತರರು ಭಾಗವಹಿಸಿದ್ದರು.